ಮಾತಾಡೋದು ಬೇಡ ಅಂತ ಹೇಳಕತ್ತೆ ಎರಡು ಪಾಳೆ ಐತಿ ಮತ್ತ ಹೆಂಗ?
ಏ, ಇಲ್ಲ ಇಲ್ಲ ಇಲ್ಲ. ಅದಕ್ಕೆ ಹೇಳ್ತಾರ.
ಏನ್ ಹೇಳ್ತಾರ?
ಮಾತ ಮನೆ ಕೆಡಿಸ್ತು, ತೂತು ಕಡೆಗೆ ಒಲೆ ಕೆಡಿಸ್ತಂತ.
ತೂತುಗಡಿ ಒಲಿ.
ಅವರು ಕಲಾವಂತರು ತಿಳ್ಕೊಂಡಾರ.
ಹೌದಲ್ಲ.
ಯಾಕಂದ್ರೆ ಚಜಕ ಇಟ್ಟಾರಂದ್ರ ಅದ್ರೊಳಗೆ ಚಟ್ನಿ ಬೇಕಲ್ಲ.
ಹೌದು.
ಬರೇ ಪದ ಹಾಡಂತ ಒಬ್ರು ಅಂತಾರ.
ಉಪ್ಪಿನಕಾಯಿ ಬೇಕಲ್ಲ.
ಮಾತು ಹೇಳಂತ ಒಬ್ರು ಅಂತಾರ.
ಹೌದು.
ಅದಕ್ಕ ಭಾಷಣ ಮಾಡಂದ್ರೆ ಶಾರ್ಟ್ ಕಟ್ನೊಳಗೆ ಇರ್ಬೇಕಂತ ಹೇಳ್ತಾರ.
ಹೌದು.
ಅವ್ರು ದೊಡ್ಡ ಕಲಾವಂತರದಾರ, ನಾವು ಸಣ್ಣವರು.
ಹೌದಲ್ಲ.
ಅವ್ರಿಗೆಲ್ಲ ಗೊತ್ತಾಗ್ತದ.
ಹೌದು.
ಅಗಳೇ ನಮ್ಮ ಸಿದ್ದು ಅಣ್ಣವರು ಬಹಳ ಚಂದ ಹೇಳಿದ್ರು.
ಏನ್ ಹೇಳಿದ್ರು? ಏನ್ ಹೇಳಿದ್ರು?
ಏನ್ ಹೇಳಿದ್ರು ಅಂತ ಕೇಳಿದ್ರ, ಪರಮಾತ್ಮನಿಗೆ ಪಂಚಮುಖಗಳು.
ಹೌದಲ್ಲ. ಹೌದು.
ಸದೋಜಾತ, ಅಘೋರ, ವಾಮದೇವ, ತತ್ಪುರುಷ, ಈಶಾನ್ಯ ಎನ್ನುವಂತಹದ್ದು.
ಹೌದು.
ಸದೋಜಾತ ಮುಖದಿಂದ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಉದ್ಭವನಾಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ ಹುಟ್ಟಿ ಬಂದ.
ರೇವಣ ಸಿದ್ದೇಶ್ವರ. ಹೌದು.
ಹುಟ್ಟಿ ಬಂದು 1400 ವರ್ಷ ಬಾಳಿದ.
ಹೌದು.
ಅದು ಮುಂದೆ ಪುರಾಣ ಇತಿಹಾಸ ಬೇರೆ ಆದ.
ಹೌದು, ಹೇಳ್ಕೊತ ಹೆಂಗ್ ಬದುಕಿದ?
ಹೆಂಗ ಭೂಮಿ ಮೇಲೆ ಬದುಕಿದ, ಮತ್ತೆ ಹೆಂಗ ಬದುಕಿದ ಹೋದ?
ಹೌದು.
ಹಂಗದ.
ಹೌದು.
ಇರಲಿ, ಯಾಕಂದ್ರ ಅವರು ಬಹಳ ಪಂಡಿತರದಾರ.
ಹೌದಲ್ಲ.
ಯಾಕಂದ್ರ ಅವ್ರು ಹೇಳ್ತಾರ.
ಏನ್ ಹೇಳ್ತಾರ?
ಕಲ್ಲು ಸಕ್ಕರೆ ಕೊಳ್ಳರು, ಕಲ್ಲು ಸಕ್ಕರೆ ಸವಿ ಬಲ್ಲರೆ ಬಲ್ಲರು.
ಬಲ್ಲರು.
ಇರಬಿ ಕಚ್ಚಿದರೆ ಕರಗುವುದಲ್ಲ, ಕಿರಾಣಿ ಅಂಗಡಿಯೊಳಗೆ ಸಿಗುವುದಿಲ್ಲ, ನೆತ್ತಿ ಮೇಲೆ ಹೊತ್ತು ಮಾರುವುದಲ್ಲ.
ಹೌದಲ್ಲ.
ಅದಕ್ಕೆ ಕಲ್ಸಕ್ರೆ ಕೊಂಡುಕೊಂಡ್ರಂತ ಅವ್ರು ಹೇಳ್ಯಾರ.
ಹೌದು, ನಮ್ಮ ಸಿದ್ದು ಅಣ್ಣವ್ರು.
ಕುಂತ ಸಭಾದೊಳಗ ಕಲ್ಸಕ್ರೆ ಕೊಟ್ಟಾರ.
ಹೌದು.
ಏನ್ ಕೈಯಾಗ ಹಿಡಿದು ತಿಂತಿರೋ ನೀವು ಒಗಿತಿರೋ ಒಂದೇ ಹೇಳ್ರಿ.
ಹೌದು, ಇಲ್ಲಿ ದೈವದ.
ಈ ತಿನ್ಬೇಕಿಲ್ಲ?
ತಿನ್ಬೇಕಲ್ಲ.
ದಯವಿಟ್ಟು ತಿನ್ನಂಗಿತ್ತಂದ್ರೆ ಗದ್ದಲ ಮಾಡಿ.
ಹೌದು.
ಇದು ಒಂದೇ ಮಾತು.
ಹೌದು.
ಹೌದಾ? ಇಲ್ಲ ಇಲ್ಲ ಇಲ್ರಿ, ನಾವು ಬಹಳ ಮಾತಾಡಂಗಿಲ್ಲ. ಇವು ಬಹಳ ಕೋಡದಾನ್ರಿ ಮನುಷ್ಯ. ಇದು ಡಬ ಡಬ ಅಂತದನ ಹಂಗ ಮಾಡಬೇಡ.
ಅಲ್ಲ. ಇಲ್ಲ, ನೀ ಇದ್ದಾಗ
ಇನ್ನೊಂದು ಮಾತು ಹೇಳುದು ಏನಂದ್ರ, ನೋಡ್ತಮ್ಮ.
ಏನ್ ಹೇಳುದ್ರಿ? ಏನ್ ಹೇಳ?
ಈಗ ನಾ ಏನ್ ಹೇಳಿದೆ?
ಏನ್ ಹೇಳಿದ್ರಿ?
3 ಮೊಳ ತೋಟದಾಗ 6 ಮೊಳ ಕಾಯಿ ಕಂಡೆ, ಕೊಯ್ಯು ಕುಡುಗೋಲು 16 ಮೊಳ ಕಂಡೆ ಅಂತ ನಾ ಹೇಳಿದೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಅವ್ರು ಸಿದ್ದು ಮಾಸ್ತರ ಮಸಿಲಾಕ ಕುಂತಾರ ಚೂರಿ.
ಹೌದು.
ಇದು ಯಾವಾಗ ಸಿಕ್ಕಿತ್ತು, ಚೂರಿ ಯಾವಾಗ ಹಾಕ್ಯಾನಂತ.
ಮಸಗಲ್ ಹಿಡ್ಕೊಂಡು.
ಇದು 6 ಮೊಳ ಅದ.
ಹೌದು.
ಇದು ಕೋಗಿ, ಇದು ನವಿಲು ಗುಡುಗು ಮಿಂಚು ಸಿಡುಲು ಇದ್ದಾಗ ತಕ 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 ಕುಣಿತದ.
ಕುಣಿತದ.
ಬಲ ಹಿಗ್ಗ ತಮ್ಮ.
ಹೌದು.
ಅದಕ್ಕೆ ನವಿಲು ಕುಣಿದಾಗ ಕುಣಿಲಕತ್ತಾರ ಸಿದ್ದು ಮಾಸ್ತರ್, ಏನು ಅಡ್ಡಿ ಇಲ್ಲ.
ಹೌದು.
ಅದು ಪಂಡಿತರದಾರ.
ಹೌದು.
ಅದಕ್ಕಾಗಿ ಬಹಳ ಮಾತಾಡೋದ್ರಿ ಬೇಡ.
ಹೌದು.
ಅದಕ್ಕೆ ಮನುಷ್ಯ ಜನ್ಮ ಇದು ಶ್ರೇಷ್ಠವಾದದ್ದು ತಮ್ಮ. ಅದಕ್ಕೆ ಮಾನವ ಜನ್ಮಕ್ಕೆ ಹುಟ್ಟಿ ಬಂದದಂದಾಗ ತಿಳ್ಕೋಬೇಕು ಅಂತ ಬಹಳ ಹೇಳ್ಯಾರ.
ಬಂದ ಬಳಿಕ ಏನ್ ಹೇಳ್ಯಾರ?
ಆಗ ಏನು ಹೇಳಿದ್ರು?
ಏನ್ ಹೇಳಿದ್ರು?
ಸರಿಜೋಡಿ ಕಲಾವಿದ್ರು.
ಏನ್ ಹೇಳಿದ್ರು?
ಇದು ಸುಮ್ಮನಿರು ಜಾತಿ ಅಲ್ಲ ಅಂತ ಹೇಳಿದ್ರು ಬಹಳ. ಹಾ, ಹೌದು ಹೇಳಿದ್ರಲ್ಲ.
ಇನ್ನೊಂದ್ ಸ್ವಲ್ಪ ಸಾವಕಾಶ.
ಇಲ್ಲ,
ಇಳಿತಲ್ಲಿ.
ಇದು ಸುಮ್ಮನೆ ಜಾತಿ ಅಲ್ಲ ಅಂತ ಹೇಳ್ಯಾರ.
ಹೌದಲ್ಲ.
ನಾವ್ ಹ್ಯಾಂಗ ಹಾಳಂಬರಿ ಅಂತ ಕಮಿಟಿ ಕೇಳು ಅರ್ಥ ಏನದ್ರಿ?
ಏನು ಇಲ್ಲಲ್ರಿ.
ನಬಿಸ ಅಂತ ನಾ ಕೇಳ್ತೀನಿ.
ಹೌದು.
ನೀ ಯಾವ ಜಾತಿ ಅಂದ್ರೆ ಕೇಳ್ತಾರನ?
ಮತ್ತೇನದ್ರ?
ತಲೆ ಕೆಟ್ಟ ಸುಳಮಗ್ ಅಂತಾರ.
ಹೌದಲ್ಲ.
ಅದಕ್ಕೆ ತಮ್ಮ, ಅದಕ್ಕೆ ಹೇಳ್ತಾರ.
ಹೌದು. ಏನ್ ಹೇಳ್ತಾರ?
ಪರುಷಟಗನ ಭಕ್ತಿ ದಿಟ್ಟವೆಂದು ನಂಬಲು ಬೇಡ, ಮಠದೊಳಗಿನ ಬೆಕ್ಕು ಇಲಿಯ ಕಂಡು ಪೊಟ್ಟನೆಗದಂತೆ ಕಾಣ ರಾಮನಾಥ.
ಬುಟ್ಟಿ ರಾಮನಾಥ. ಹೌದ್.
ಅದಕ್ಕ ಮಠದಾಗ ಬೆಕ್ಕು ಸಾಕಿದ್ನಂತ ಗುರು.
ಹೌದ್.
ಇದು ಸಂಬೈತ ಆಗಲಿ ಅಂತ ಕೊರಳಾಗ ಒಂದು ರುದ್ರಾಕ್ಷಿ ಕಟ್ಟಿ ಪಾಲಿಕೆ ಒಳಗಿಟ್ಟು ಊರ್ ತುಂಬ ಮೆರವಣಿಗೆ ಮಾಡಿದ.
ಹೌದ್. ಹೌದ್.
ಅಲ್ಲಿ ಒಂದು ಸಂಧ್ಯಾಗ ಇಲ್ಲಿ ಬಂದು ಏನ್ ಮಾಡ್ಬೇಕದು?
ಏನು ಮಾಡ್ತು?
ಜಿಗಿದು ಹೋಗಿ ಇಲ್ಲಿ ನುಂಗ್ಲಕ್ ಹೋಯ್ತದು.
ಬೆಕ್ಕ.
ಹಾ, ಅದು ಯಾಕಂತ ಕೇಳಿದ್ರೆ ನಾನು ಸ್ವಭಾವನೆ ಅದನ್ನ ಏನ್ ಮಾಡ್ಲಿ ಅಂದ್ರು.
ಹೌದ್. ಹೌದಲ್ಲ.
ಅದಕ್ಕೆ ತಮ್ಮ ಬಲಿ ಒಳಗ ಇತ್ತು ಇಲಿ ಬಯಲಿಗೆ ಬಿದ್ದದ, ಬೆಕ್ಕ ಜಬ್ ಬಿಟ್ಟದ.
ಹೌದ್.
ಇನ್ನ ಬೆಕ್ಕಿಂತ ತಿಳಿತದೋ ಇಲ್ಲಿ ತಿಳಿತೋ ಗೊತ್ತಾಕದ.
ಇಲ್ಲೇ ದೈವದ ಮುಂದೆ ತೀರ್ಮಾನ ಅದಲ್ಲ.
ಯಾಕ್ರಿ?
ಬ್ಯಾಟಿ
ಇಲಿ ಬೆಕ್ಕ ಆಗಬೇಕಿದು.
ಬ್ಯಾಟಿ ಹಿಡಿತದ ಇಲ್ಲ.
ನೀವು ಯಾವ ಪ್ರಶ್ನೆ ಕುತ್ರ ಹಾಕ್ತಿರೋ ನಿಮಗೆ ಬಿಟ್ಟು ಕೊಟ್ಟದ್ದು. ಇರ್ಲಿ, ನಾವು ಬಹಳ ಮಾತಾಡೋದು ಬೇಡ, ಮುಂದೆ ಕಲಾವಿದರಿಗೆ ಚಾನ್ಸ್ ಕೊಡೋಣ.
ಇದು ನಮ್ಮ ಕರ್ಜಿ ಗ್ರಾಮದಿಂದ ತಾವು ಏನ್ ಹೇಳ್ತಾರ?
ಜನರು ಬೇರೆ ಹಿಂಗೆ ಹೇಳ್ತಾರ, ಹೋತಿನ ಕೊರಳು ಮಲೆ ಉಂಟು.
ಮಳೆ ಉಂಟು.
ಅದಕ್ಕೆ ಹೇಳ್ತಾರ, ಹಸಿದ ಕೂಸಿಗೆ ಹಾಲಿಲ್ಲ ಬರೇ ಗಂಟು.
ಏನ್ ಹೇಳ್ತಾರ? ಹಾಲಿಲ್ಲ ಬರೇ ಗಂಟು. ಹೌದು.
ಹೋತಿನ ಕೊರಳೋಳು ಮಲೆ ಇದ್ದರೇನು, ಹೋಗದೂರಿನ ದಾರಿ ಕೇಳಿ ಮಾಡುವುದೇನು, ಯೋಗಿಯ ಗೂಡ ಹುಡುಗಾಟವೇನು, ಯೋಗಿಯ ಗೂಡ ಹುಡುಗಾಟವೇನು, ದಾನವಿಲ್ಲದ ಮನೆ ದೊಡ್ಡದಿದ್ದರೇನು, ರಾಗದೊಳೊಮ್ಮೆ ಪುರಂದರ ವಿಠಲನ ನೆನೆಯದ ವಾಮ ಇದ್ದರೇನು, ಸತ್ತರೇನು.
ಇದ್ದರೇನು? ಕೇಳಿ ಮಾಡುವುದೇನು? ಏನು? ಹೌದು. ಹೌದು. ಸತ್ತರೇನು? ಹೌದು.
ಒಂದ ಬಹಳ ಮಾತಾಡೋದು ಬೇಡ, ಬಹಳ ಅನುಭವದ ಮಾತು ಹೇಳ್ಯಾರ.
ಹೌದು.
ಇನ್ನ ಈಗ ಒಬ್ರು 400 ರೂಪಾಯಿ ಕೊಟ್ಟು 500, ಅದ್ರಾಗ 1 ರೂಪಾಯಿ ಕದ್ಕೋಬೇಕಂತ ಮಾಡಿದೇವ್ರು ಹೇಳಬಾರ್ದ.
500. ಹೌದು. ಸುಳ್ಳು ಹೇಳಬಾರ್ದು. ಹೌದು.
ಅವ್ರ ಕ್ವಶನ್ ಏನ್ ಇಟ್ಟಾರ ಅಂತ ಕೇಳಿದ್ರ, ಮುತ್ತೈದೆ ಅನ್ನುವಂಥದ್ದು ಮೂಗಿಗೆ ಕುಂಕುಮ ಹಚ್ತಾರ, ಇಲ್ಲಿ ಹಣಿಗಿನೂ ಹಚ್ತಾರ, ತಾಳಿಗಿನೂ ಹಚ್ತಾರ.
ಏನಿಟ್ಟಾರ? ನತ್ತಿಗೆ ಹೌದು. ಹೌದು.
ಅದು ತಾನೇ ನಡು ಬೇತಾಲಾಗ ಕುಂಕುಮ ಇಟ್ಕೋತಾಳ, ಏನ್ ಕಾರಣ ಅಂತ ಕೇಳ್ಯಾರ.
ಯಾವ ಉದ್ದೇಶಕ್ಕ?
ಅದಕ್ಕೆ ಇವ್ರು ಯಾರನ್ನ ಇಬ್ಬರದೊಳಗ ಪ್ರಶ್ನೆ ಉತ್ತರ ಹೇಳಿ ಆ 500 ರೂಪಾಯಿ ತಗೋರಿ ಅಂತ ಹೇಳ್ಯಾರ.
ಹೌದು, 500 ರೂಪಾಯಿ.
ನಮ್ಮ ಊರಿಗೆ ಬಂದಂತವ್ರಿಗೆ ನಾವು ಪ್ರಶ್ನೆ ಉತ್ತರ ಕೇಳಂಗಿಲ್ಲ.
ಯಾವಾಗಿನೂ ಕೇಳಿಲ್ಲ,
ಊರಿಗೆ ನಾವು ಭಜನೆ ಮಾಡ್ಲಕ್ ಹೋಗಿದ್ದು ಅಂದ್ರೆ ಅಲ್ಲಿ ಕೇಳ್ತಿದ್ದು ಸುಳ್ಳಲ್ಲ, ಸುಂಟೇಶ್ವರ ಸಾಕ್ಷಿ.
ಕೇಳಿಲ್ಲ.
ನಮ್ಮ ಮೂರ್ ತನ ಬಂದಾರಂದ್ರೆ ಅಂಗಳೊಳಗೆ ಹಿಡ್ಕೊಂಡು ಹೆಂಗ ನಾವು ಕಳಿಸ್ಬೇಕಪ್ಪ ಅಂದ್ರೆ ಹಂಗ ಕಳಿಸ್ತೀವಿ.
ನಮಗೆರಡು.
ನೀವು ಕೇಳಿರಲ್ಲ, ಬೇಕಾದ್ರೆ ಅವ್ರವ್ರ ಹೇಳಿ ನೀವರ ಹೇಳಿ, ನಾವು ಯಾರು ಬಂದವರು ಕೂಡ ಹಾಕಿಲ್ಲ ಪ್ರಶ್ನೆ ಉತ್ತರ.
ಹೌದು. ಹೌದು. ಇಲ್ಲ.
ಅದಕ್ಕೆ ಈಗೇನಂದ್ರೆ ಮುಂದಿನವ್ರಿಗೆ ಚಾನ್ಸ್ ಕೊಡ್ತಮ್ಮ.
ಹೌದು.
ಆಚೆ ಕಡೆಯವ್ರಿಗೆ ಚಾನ್ಸ್ ಹೋಗ್ತದ್ರಿ, ಇಲ್ಲ ನಂಗಿಲ್ಲ.
ಹೌದು.
ಅವ್ರು ಏನ್ ಹೇಳಿದ್ರು ಸಿದ್ದು ಅಣ್ಣರು?
ಏನ್ ಹೇಳಿದ್ರು?
ಆಗಲೇ 12ನೇ ಶತಮಾನದಲ್ಲಿ ಬಸವಣ್ಣವ್ರು ಹುಟ್ಟ್ಯಾರ.
ಅಗಲೇ ಹುಟ್ಟ್ಯಾರ.
ಬಸವಣ್ಣವರು ಆಚೆ ಇದ್ದವ್ರು ಯಾರು? ಮುದುನೂರಿನ ದಾಸಮೈನವರು, ಈ ಭೂಮಿಗೆ ಬೀಜ ತಂದವರು.
ಹೌದು. ಹೌದು.
ಅವ್ರ ವಚನದಾಗ ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಎತ್ತು ನಿಮ್ಮದಾನ, ಬೆತ್ತು ನಿಮ್ಮದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮದಾನ, ನಿಮ್ಮದನ್ನೇ ಉಂಡು ಅನ್ಯರನ್ನು ಹೊಗಳುವ ಕುನ್ಯಮಾನವರಿಗೆ ಏನೇ ಯಾಕೆ ಬಡ ಬಡ ಹೋಗ್ಬೇಕಾಗ್ಯದ ನಾವು ಅದಕ್ಕೆ.
ಸುಳಿದು. ಹೌದು. ಅನ್ಯ ಏನೆಂದ ರಾಮನಾಥ ಮತ್ ಗಾಡಿ ಹೋಗೋಬೇಕಲ್ಲ.
ಅದಕ್ಕೆ ಹೇಳಿದ್ರು, ಯಪ್ಪ ಏಸೋ ಮಂದಿ ಹೆಣ್ಣಿನ ಕಾಲಾಗ ಮುಖ್ಯಾರೋ ಮಣ್ಣ, ಇದು ಹೇಸಿ ಶರೀರದ ಅಂತ ಹೇಳಿದ್ರು.
ಹೌದು ಹೌದು. ಹಾ. ಹೌದು.
ಅದಕ್ಕೆ ನಿಜಗುಂಡ್ರು ಹೇಳ್ತಾರ ಇನ್ನೊಂದು ಕಡೆ, ನರ ಜನ್ಮದಿಂದ ಇಹದೋಳು ಮಿಗಿಲುಂಟೆ, ರಾಗದಿಂಬ ಬೀಜ ಮುಂಟೆ.
ಏನ್ ಹೇಳ್ತಾರ? ಹಾ. ಮುಂಟೆ.
ಮನುಷ್ಯನ ಶರೀರ ಅವಶ್ಯವಾಗಿ ಭಗವಂತನನ್ನು ಅರಿಲಕ್ಕ ಬೇಕಾಗ್ತದ.
ಬೇಕಾಗ್ತದ.
ಹೆಂಗ ನಮ್ಮ ಬಲ್ಲಿ ಮೊಬೈಲ್ ಅದ, ಇದು ಉಪಯೋಗನೂ ಅದ ದುರುಪಯೋಗನೂ ಅದ.
ಹೌದು. ಹೌದಲ್ಲ.
ಹಂಗ ಶರೀರ ಇದೊಂದು ಮೊಬೈಲ್ ಇದ್ದಂಗ.
ಹೌದು.
ಅದಕ್ಕೆ ಮಾನವ ಜನ್ಮ ಎದಕ್ಕೆ ಕೊಟ್ಟಾನ?
ಎದು ಕೊಟ್ಟಾನ?
ಮಾನವ ಜನ್ಮ ಬರುವುದು ದುರ್ಲಭ, ಬಂದಾಗ ಪಡ್ಕೊಯ್ದ್ರ ಲಾಭ ಅಂತ ಹೇಳ್ಯಾರ.
ಹೌದೌದೌದು.
ಬಹಳ ಚಂದ ಮಾತಾಡಿದ್ರು, ನಮ್ಮ ಸಾಹೇಬರಿಗೆ ಆನಂದ ಆಗ್ಯದ.
ಹೌದು. ಹೌದು.
ಅದಕ್ಕೆ ಹೇಳಿದ್ರು ತಮ್ಮ ಶಾರ್ಟ್ಕಟ್ನೆ ಮಾತಾಡಮ್ಮ.
ಹೌದು.
ಬೆಂಕಿಯ ಮುಂದೆ ಬೆಣ್ಣೆ ತಣ್ಣಗಿರಬಹುದೇ?
ಇರಬಹುದೇ?
ಇರ್ತದ ತಮ್ಮ ಬೆಂಕಿ ಮುಂದೆ ಬೆಣ್ಣೆ?
ಅದೇನ್ರಿ ಮಾತ್ರಿ ಬೆಂಕಿ ಮುಂದೆ ಬೇಡ?
ಅದಕ್ಕೆ ಬೆಂಕಿಯ ಮುಂದೆ ಬೆಣ್ಣೆ ತಣ್ಣಗಿರಬಹುದೇ?
ಹೌದು.
ಹೆಣ್ಣಿದ್ದ ಮನೆಗೆ ಎಡತಾಕಿ ಶಿವಯೋಗಿ ಮಣ್ಣ ಪಾಲಾಗಿ ಹೋದ ಸರ್ವಜ್ಞ.
ಹೌದಲ್ಲ.
ಅದಕ್ಕೆ ತಿಳ್ಕೊಂಡು ನಡೀರಿ ಅಂತ ಹೇಳಿದ್ರ ಅವರು.
ಹೌದು ಹೌದು.
ಅದಕ್ಕ ಕೇಳ ಬರುವಾಗ ಕೂಡುವ ದುರ್ಬುದ್ಧಿ ಕ್ವಾಡಗನು ಬಂತು ಲಂಕೆ ಸುಡುವಾಗ.
ಹೌದು.
ಆಡ ಕಾಲಕ್ಕೆ ಹೋಗಿದ್ ನನ್ ರಾವಣ ಹೆಣ್ಣಿನ ಸಲಾಗೆಲ್ಲ.
ಹೌದು. ಹೌದು.
ಅದಕ್ಕಾಗಿ ತಮ್ಮ ಬಹಳ ಮಾತಾಡೋದು ಬೇಡ.
ಬೇಡ.
ಇನ್ನು ಮುಂದಿನ ಕಲಾವಿದರಿಗೆ ಚಾನ್ಸ್ ಹೋಗ್ತದ, ಹೋಗ್ಲಿ.
ಹೌದು.
ಅದಕ್ಕಾಗಿ ಈ ಮುಂದಿನ ಕಲಾವಿದರಿಗೆ ತಮ್ಮ ನೀ ಚಾನ್ಸ್ ಕೊಡು. ಒಬ್ಬರಿಯದ ಒಂದು ಕಾಗದ ಇದ್ದಂಗ.
ಹೌದು, ಮಕ್ಕಳಂದ್ರ.
ಆ ಕಾಗದ ತಮ್ಮ ಕಲಾಕಾರನ ಕೈಯಾಗ ಕೊಟ್ರ ಕಲಾಕಾರನ ಕೈಯಾಗ ಕೊಟ್ರ ಚಿತ್ರ ತೆಗಿತಾನ.
ಹೌದು. ಏನಾಗ್ತದ? ಹೌದು.
ಕವಿಗಾರನ ಕೈಯಾಗ ಕೊಟ್ರ ಕವಿ ಬರೀತಾನ.
ಹೌದು.
ಹೌದಲ್ಲ?
ಹೌದು.
ಸಿಂಪಿಗೆರಣ್ಣನ ಕೈಯಾಗ ಕೊಟ್ರ ಕತ್ತರಿಸಿ ಅಂಗಿ ಮಾಡ್ತಾನ.
ಹೌದು.
ಪದ್ದನ ಕೈಯಾಗ ಸಿಕ್ಕರೆ ಏನ್ ಮಾಡ್ತಾನ?
ಏನು ಮಾಡ್ತಾನೆ?
ಅದು ಮುದ್ದೆ ಮಾಡಿ ಮೂಲಿಗೆ ಒಗಿತಾನ.
ಹಾ, ಹೌದು.
ಹಾಗ ಈ ಮಾನವ ಶರೀರ ಮುದ್ದೆ ಮಾಡಿ ಮೂಲಿಗೆ ಒಗಿಬಾಡ್ರಿ ಅಂತ ಬೋರಮ್ಮ ತಂಗಿ ಅನ್ಬೇಡ, ಗುರುಗಳನ್ನು ವೇದಿಕೆ ಭೂಷಣ ಕೊಡ್ಬೇಕು ಅವ್ರು ಹೇಳಿದ್ರು.
ಹೌದು. ತಂಗಿ ಹೌದು ಹೌದು ಹೌದು. ಹೌದು.
ಅದಕ್ಕ ಕರ್ಮ ಯಾರಿಗೆ ಬಿಡಲಾರ್ದು.
ಹೌದು.
ಅದಕ್ಕ ಗುರುವಿನ ಒಂದು ಅಂತಃಕರಣ ಇದ್ರೆ ಬಿಡ್ತದ, ಆದ್ರೆ ಯಾರಿಗೆ ಬಿಡುದಿಲ್ಲ.
ಹೌದು. ಹೌದು.
ಅವ್ರು ಹೇಳ್ತಾರ, ಆರೇನು ಮಾಡುವರು ಆರಿಂದಲೇನಾಗುವುದು, ಪೂರ್ವ ಜನ್ಮದ ಕರ್ಮ ವಿಧಿಬೆನ್ನ ಬಿಡದು, ಪಾಪಿ ದುಶ್ವಾಸನನ್ನು ದ್ರೌಪದಿಯ ಸೀರಿ ಸೆಳೆದು ಕೋಪದಿಂದ ಮಾನಭಂಗ ಮಾಡುವ ಸಮಯದೊಳಗ ಬಲಿಷ್ಠರು 5 ಮಂದಿ ನಿಪುಣರಿದ್ರು.
ಏನ್ ಹೇಳ್ತಾರ? ಹೌದು. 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 ಏನು ಮಾಡಿದ್ರು?
ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದು.
ಇವ್ರು ಎಲ್ಲಿ ಹೋಗಿದ್ರು?
ಎಲ್ಲಿಗೆ ಹೋಗಿದ್ರು?
ಯಾರು ಕೊಟ್ಟು ಕಾಪಾಡಿದ್ರು?
ಅಲ್ಲೇ ಇದ್ರು ಶ್ರೀಕೃಷ್ಣ ಪರಮಾತ್ಮ.
ಶ್ರೀಕೃಷ್ಣ ಪರಮಾತ್ಮ ಕೊಟ್ಟು ಕಾಪಾಡ್ದ.
ಹೌದು.
ಅದಕ್ಕೆ ಗುರುವಿನ ಒಂದು ಇರ್ಬೇಕಂತ ಹೇಳಿದ್ರು.
ಹೌದಲ್ಲ.
ತಮ್ಮ ಒಬ್ರು ಏನಂತಾರ, ಮುಗಿಸ್ರಂತಾರ, ಒಬ್ರು ಇನ್ನ ಚಂದ ಕಾಣ್ತದೆ ಬೆಳೆಸ್ರಂತಾರ.
ಹೌದು. ಹೌದು.
ಅವ್ರು ಈ ಹಾಡ್ಕಿ ಮುಗಿಸಿ ಮತ್ತೊಂದೂರಿಗೆ ಹೋಗುವ ಪಾಪ ಅವರು.
ಮಂಗಳಾರತಿ.
ಅದಕ್ಕೆ ನಮ್ಮ ಸಿದ್ದು ಅಣ್ಣ, ಬೂದಾಳ ಸಿದ್ದು ಅಣ್ಣವ್ರ ಹಾಡಿದಿಂದ ಜನ ಮುಗ್ಸಕತ್ರಿ ಅಂತ ಹೇಳ್ಯಾರ ನಮ್ಮ ಕಮಿಟಿಯವರು.
ಹಾ, ಮಂಗಳಾರತಿ ಮಾಡ್ತಾರೆ. ಹೇಳ್ಯಾರ ಹೇಳ್ಯಾರ.
ಅದಕ್ಕೆ ತಮ್ಮ ಬಹಳ ಮಾತಾಡೋದು ಬೇಡ.
ಹೌದು.
ಅವ್ರು ಹೇಳಿದ್ರು, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಊರ್ಧ್ವಜ 21 ಲಕ್ಷ, ಈ ರೀತಿ 84 ಲಕ್ಷ ಯೋನಿಗಳಲ್ಲಿ ಹುಟ್ಟಿ ಹುಟ್ಟಿ ಬಂದಿರಿ.
ಏನ್ ಹೇಳಿದ್ರು? 21 ಲಕ್ಷ. ಹೌದು. ಉದ್ಭುಜ. ಹೌದು.
ಇದು ಮಾನವ ಜನ್ಮ ಹ್ಯಾಂಗಾರ ಆಗಬಾರ್ದು, ಬಂಗಾರ ಆಗಬೇಕು ನೋಡ್ತಮ್ಮ ಅಂತ ಹೇಳಿದ್ರು.
ಹೌದು. ಹೌದು. ಹೌದು ಅಂತ ಹೇಳಿದ್ರು.
ಹಾ, ಅದಕ್ಕೆ ತಮ್ಮ.
ಹೌದು.
ಹೌದು.
ಅದಕ್ಕೆ ಸಿದ್ಧ ಒಂದ್ ಹೇಳದೆ ಬೇಡ, ಸಾಣ ಬ್ಯಾಡ್ರ, ಏ ಬ್ಯಾಡ ಬ್ಯಾಡ, ಏ ಯಾವಾಗ ಬ್ಯಾಡ ಅಂತ ಬಂದಾಗ ಏ ಇಲ್ರಿ, ಮತ್ತೆ ಬ್ಯಾಡ ಅಂತ.
ಏ ಇಲ್ಲ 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 ಇಲ್ಲ, ಏ,
ಏ ಇಲ್ಲ, ಆಡ್ಸಾಡ ಆಡ್ಸಾಡ ಆಡ್ಸಾಡ. ಅದಕ್ಕೆ ತಮ್ಮ ಹುಬ್ಬಳ್ಳಿ ಸಿದ್ಧಾರೂಢರಿಗೆ ಒಬ್ಬ ಶಿಷ್ಯ ಕೇಳಿದಂತ.
ಇಲ್ಲ ಇಲ್ಲ ಇಲ್ಲ. ಹಾ, ಹೇಳ. ಏನಂತ ಕೇಳಿದ?
ಯಪ್ಪ, ಅವ್ರು ಹುಬ್ಬಳ್ಳಿ ಸಿದ್ಧಾರೂಢರು ಹೆಂಗಿದ್ರು ಅಂತ ಕೇಳಿದ್ರ, ನಮ್ಮ ತಾಳಿಕೋಟೆ ಕಾಸ್ಗತ್ರ ಹುಬ್ಬಳ್ಳಿ ಸಿದ್ಧಾರೂಢರು ಹೆಂಗಿದ್ರು ಅಂದ್ರೆ ಯಾರು ಹೆಂಗ ನೋಡ್ತಾರ ಅವ್ರಂಗ ಕಾಣ್ತಾರತ್ತ.
ಹೆಂಗಿದ್ರು? ಹೌದ್. ಹೌದ್.
ಒಂದು ನಮೂನಿ ಚೋಟಿ ಲಂಗೋಟಿ ಅವ್ರ ಕುಂಡ್ಯಾಗ.
ಹೌದ್.
ತಮ್ಮ, ನಮ್ಮ ಮೈ ತುಂಬಾ ಬಟ್ಟೆ ಅದಾವ.
ಹೌದ್. ಇನ್ನೊಂದು ಬೇಕಂತೀವಿ.
ಅದಕ್ಕೆ ಹೇಳ್ತಾರ, ಅಂಗಿ ಇಲ್ಲದ ಮನುಷ್ಯನಲ್ಲ, ಲಿಂಗನಿಲ್ಲದ ಭಕ್ತನಲ್ಲ, ಗಂಗೆ ಇಲ್ಲದ ಪೂಜೆ ಅಲ್ಲ ಅಂತ.
ಹೌದ್. ಹಾ. ಅಲ್ಲ.
ಅದಕ್ಕೆ ತಮ್ಮ ಅವ್ರು ಏನಂದಿದ್ರು ಆಗಲೇ ಹೇಳಿದ ಸಿದ್ದು ಮಾಸ್ತರ್ ಅಂಗಪತಿ ಲಿಂಗ ಸತಿ ಅಂತ ಇದು ನೆಪ್ಪಿಡು ತಮ್ಮ.
ಹಾ. ಹೇಳಿದ್ರಲ್ಲ. ಹೌದು.
ಆ ಶರೀರ ಹೆಣ್ಣದ ಹೆಂಗ್ ಹೆಣ್ಣದ, ಅಂಗಪತಿ ಅದ ಲಿಂಗ ಸತಿ ಅದ.
ಹೌದು. ಹಾ.
ಹಂಗ ಅಂಗದ ಮೇಲೆ ಲಿಂಗ ಇಲ್ಲಾರ್ತಕ್ಕಂಥ ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢರು ಅಮರೇಶ್ವರ ಬಲ್ಲಿ ಭೂಪುರ ಗಜೇಂದ್ರ ಸ್ವಾಮಿಗಳ ಬಲ್ಲಿ 12 ವರ್ಷ ಸೇವಾ ಮಾಡ್ಯಾರ.
ಹಾ. ಹೌದು. ಗುಡುಗುಂಟಿ.
ಅವ್ರಿಗೆ ಕುದುರೆ ಲದ್ದಿ ಬಳಿ ಸಿದ್ಧ ಅಂತ ಕರೆದಾರ.
ಹೌದು.
12 ವರ್ಷ ದುಡಿದ್ರ ಉಪದೇಶ ಮಾಡ್ಯಾರ. ಈಗ ಹೋಗೋಗ್ತಾ ಮಾಡ್ತಾರೆ ಎಲ್ಲರಿಗೂ ಉಪದೇಶ.
ಹೌದೌದೌದೌದು.
ಅದಕ್ಕೆ ತಮ್ಮ ಏನಾಗೈತಿಯಪ್ಪ, ನಿಮ್ಮದು ಯಾವ ಊರು ಅಂತ ಕೇಳಿದಾಗ, ಯಾಕಂದ್ರೆ ನಮ್ಮ ಕರ್ಜಿಗಿ ಬೋರಮ್ಮನವ್ರ ಅನುಭವ ಹೇಳಿದ್ರ ಅದಕ್ಕೆ ಹೇಳಕತ್ತೀನಿ.
ಹಾ. ಹಲೋ. ಹೌದು.
ಯಪ್ಪ ನಿಮ್ಮದು ಯಾವ ಊರು ಅಂತ ಕೇಳಿದ್ರ ಅವ್ರು ಮೋತಿ ತೆಳಗ ಮಾಡಿ ಒಂದು ನಮೂನಿ ಅಳು ಮೋತಿ ಮಾಡ್ತಿದ್ರಂತ.
ಹಾ. ಯಾವ್ರಂತ ಕೇಳಿದ್ರ?
ಕೇಳಿದ್ರ.
ಮತ್ ಈಗ ಕೇಳಿದ್ರ?
ಯಾಕಂತ ಕೇಳಿದ್ರೆ ನಗು ನಗುತ್ತಾ ಉಬ್ಬಿ ನಂದು ಇಂಥ ಊರು ಅಂತ ಹೇಳ್ತೀನಿ.
ಹೌದು.
ಯಪ್ಪ ತಮ್ಮ, ಅದಕ್ಕೆ ಅವರು ಒಂದು ನಮೂನಿ ಮುದ್ದೆ ಹಾಕ್ತಿದ್ರಂತ.
ಹಾ. ಕೇಳಿದ್ರ?
ಅದ್ರಾಗ ಎಂತ ವಿಷಯ ಹೊದಗಿರ್ಬೇಕು ಗೊತ್ತದ ನಿನಗ?
ಹ್ಯಾಂಗಿರ್ಬೇಕು?
ಯಾವ ಊರಂತ ಕೇಳಿದ್ರ ಒಮ್ಮೆ ಹೇಳುವಂತ ಪ್ರಸಂಗ ಬಂತಂತ.
ಹಾ.
ಅವ್ರಿಗೆ ಅಂದ್ರಂತ ಸಿದ್ಧಾರೂಢರು, ಯಪ್ಪ ಗದ್ದಲ ಮಾಡಬೇಡ ದಯವಿಟ್ಟು.
ಸಂದರ್ಭದೊಳಗ. ಹೌದು.
ಯಾಕಂದ್ರೆ ಯಾವ ಊರಂತ ಕೇಳಿದ್ರಿ ಯಪ್ಪ ನಿಮಗೆಲ್ಲ ಕೇಳ್ತೀರಿ ಕರೆ, ನೀವು ಹಿಗ್ಗಲಿಂದ ಕೇಳ್ತೀರಿ. ನಾ ಹಿಗ್ಗಲ್ ಹೇಳ್ಬೇಕಂದ್ರ ನಾ ಯಾವ ಊರಂತ ಹೇಳಂದೋ ಯಪ್ಪ ಅಂದ್ರಂತ.
ಹೌದು. ಆ ನೋಡ್ರಿ ಹೆಂಗ.
ಅಲ್ಲ, ಒಂದ್ ಊರ ಹೆಸರು ಹೇಳ್ಬಿಡ್ರಿ, ಒಂದ್ ಊರ ನೀ ಅಲ್ಲ ಸಿದ್ಧಾರೂಢ ಕೇಳಿದ್ರಂತ.
ಹೌದು ಹೌದು ಹೌದೌದು.
ಯಾವ ಊರಂತ ಹೇಳ್ಬೇಕು ಯಪ್ಪ?
ಹೌದು.
ಅಲ್ಲ, ಆಗಲೇ ಹೇಳಿದ್ರಲ್ಲ. ಅದಕ್ಕೆ ತಮ್ಮ ಹಿಮಾಲಯ ಪರ್ವತ ಗುಡ್ಡದಷ್ಟು ಎಲುಬು ಬಿದ್ದಾವ, ಸಪ್ತ ಸಮುದ್ರದಷ್ಟು ತಾಯಿ ಮಲಿ ಹಾಲಾದ್ರೂ ಕುಡಿದು ಬಂದದ.
ಹೌದು. ಹೌದು.
ಎಷ್ಟೋ ಯೋನಿಗಳಲ್ಲಿ ಹುಟ್ಟಿ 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 ಈ ಶರೀರ ಬಿಟ್ಟು ಬಂದದ.
ಬಂದಿರಿ. ಹೌದು.
ಹುಟ್ಟಿ ಬಂದ ಶರೀರ ಎಷ್ಟು ನೆಪ್ಪಿಟ್ಟಂತ ಹೇಳಂದವಯಪ್ಪ ಅಂತ ಕೇಳಿದ್ರಂತ ಅವ್ರು.
ಆ ಹಾ ಹಾ, ನೋಡ್ರಿ ಹೆಂಗದ.
ಅದಕ್ಕ ಈ ಶರೀರ ತಮ್ಮ ಕಲ್ಲು ಮಣ್ಣಿನಂತ ಗಟ್ಟಿ ಮುಟ್ಟಲ್ಲ, ಉಕ್ಕಿನ ಕೋಟೆ ಅಂತ ಬಲಿಷ್ಠವಲ್ಲ.
ಮಹಾತ್ಮ. ಹೌದು. ಅಲ್ಲ.
ಗಾಳಿಯ ಗೂಡಿದ ದೀಪದಂತೆ, ನೀರಿನ ಮೇಲಿನ ಗುರುಳಿಯಂತೆ ಅಸ್ಥಿರವಾಗಿರ್ತಕ್ಕಂಥ ಶರೀರ.
ಹಾ. ಶರೀರ. ಹೌದು.
ರಕ್ತವೆಂಬ ನೀರಿನಲ್ಲಿ ಮಾಂಸವೆಂಬ ಕೆಸರನ್ನು ಕಲಸಿ, ತೊಲೆ ಜಂತಗಳಿಂದ ಜಂತಿಗಳನ್ನು ಹರವಿ, ಚರ್ಮದ ಚಪ್ಪರದಿಂದ ಗಟ್ಟಾಗಿ ಬಿಗಿದುಕೊಂಡಿರ್ತಕ್ಕಂಥ ಇದೊಂದು ಕೋಟಿ, ಈ ಬಿದಿರಿನ ಕೋಟಿ ನರಜನ್ಮದೊಳಗೆ ಹರಣೆ ಅವತರಿಸಿ ಬಂದಿನಪ್ಪ ಅಂತ ಹೇಳಿದ ತಮ್ಮ.
ಕಲಿಸಿ, ಅರಿವಿ, ಕೋಟಿ. ಹೌದು.
ಹಿಂಗದ ಈ ಶರೀರ. ಅದಕ್ಕಾಗಿ ಮಾನವ ಜನ್ಮ ಕೊಟ್ಟು ಬಂದಿನ ತಿಳ್ಕೊರತ್ ಹೇಳ್ಯಾರಲ್ಲ.
ಹೌದು ಹೌದು ಹೌದು. ಹೌದು.
ಇನ್ನು ಮುಂದೆ ಸಿದ್ದು ಅಣ್ಣರಿಗೆ ಕಲಾವಿದರು, ಪಂಡಿತರು, ಅವರು ಶಾಸ್ತ್ರಿಗಳು ಹೌದು, ಅನುಭವಿಕರು ಹೌದು, ಅವ್ರಿಗೆ ಹೋಗ್ತದೆ.
ಆಯ್ತು ಆಯ್ತು. ಹೌದು ಹೌದು. ಹೌದು.
Very good, very good.